ಸಮಯದಲ್ಲಿ ನಿಮ್ಮ ಎದುರಿಗೆ ಹಳೆ ವಿದ್ಯಾರ್ಥಿ ಇವರ ಕಿರು ಹಾಸ್ಯ ಪ್ರಹಸನ, ತುಳು ಕಿರು ಹಾಸ್ಯ ಪ್ರಹಸನ ನಿಮ್ಮ ಮುಂದೆ ಬರಲಿದೆ.
ಪಗೆ ಪುಗೆದಗೆಟ್ ಮಾಯು ಕೊಡು ವಸಯುದ ಬರ್ಸಾಗೆ ಕಿಂಡೆ ನೀರುಗು ಕೊಂಡೆ ಪೇರುದ ಭಯುದ ಪುಲ್ಸುಗೆ.
ಎಲ್ಲರೂ ಕಾರ್ಯಕ್ರಮದ ಎಲ್ಲರೂ ಈ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತಿದ್ದೇನೆ. ಈಗ ನಿಮ್ಮ ಮುಂದೆ ಹಳೆ ವಿದ್ಯಾರ್ಥಿ ಇವರ ಕಡೆಯಿಂದ ತುಳು ಹಾಸ್ಯ ಪ್ರಹಸನ ಎಲ್ಲೆದಾದ ಎರೆಗೊತ್ತು,
ಧರ್ಮ ಮಾಯುದ ಪಗರಿ ಪೆಂಬರೆಡು.
ಎಲ್ಲೆದಾದ ಎರೆಗೊತ್ತು ಪನ್ಪಿನ ತುಳು ಹಾಸ್ಯ ಪ್ರಹಸನ ಇತ್ತೆ ನಿಕಲ್ನ ದುಂಬು ಬರೊಂದುಂಡು. ವರ ದಯಮಲ್ತದ ಜೋರಾಯನ ಕೈ ಚಪ್ಪಾಲೆದ ಮೂಲಕ ಈ ಒಂಜಿ ಕಿರು ಹಾಸ್ಯ ಪ್ರಹಸನ ಮಲ್ಪೆರೆ ನಿಕ್ಲೆಡ ಅನುಕೇನೊಂದುಲ್ಲೆ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಸರ್ವಕಾರ್ಯೇಷು ಸರ್ವದಾ.
ರಚನೆ ಶ್ರೇಯಸ್ ಕುಮಾರ್ ಫರಂಗಿಪೇಟೆ, ನಿರ್ದೇಶನ ಆದಿತ್ಯ ಕುಮಾರ್ ಕರ್ಕೇರ, ಪಾತ್ರ ಪರಿಚಯ ಅಭೀಶ್ ಧರ್ಮಗಿರಿ, ಸೃಜನ್ ಮಾರಿಪಲ್ಲ, ಶ್ರೀಶಾ ಶೆಟ್ಟಿ ಅಬ್ಬೆಟ್ಟು, ರಶ್ಮಿ ಕುಲಾಲ್, ತನ್ಮಯ್ ಭಂಡಾರಿ, ಶ್ರೇಯಾ ಶೆಟ್ಟಿ, ಆದಿತ್ಯ ಕರ್ಕೇರ, ಶ್ರೇಯಸ್ ಕುಮಾರ್ ಫರಂಗಿಪೇಟೆ. ಇದೀಗ ನಿಮ್ಮ ಮುಂದೆ ತುಳು ಹಾಸ್ಯ ಪ್ರಹಸನ ಎಲ್ಲದಾದ ಎರೆಗೊತ್ತು.
ಅಲ್ಲಿ ಬರ್ಪುಡ ಪೆಟ್ಟುದುಲೆಗೆ ಒಂದು ಕಲಶಾಭಿಷೇಕ ಅದೇ ಬೈದಿರಿ. ಆ ಜೋಕ್ಲೆ ಸೈಡ್ ಕೊರ್ಲೆ, ಸೈಡ್ ಕೊರ್ಲೆ.
ಏರ್ಲ ಟೈಮ್ ಸೂಕರ್
ಲಕ್ಕವ್ಯ ಓ ಮುಸುಲೆ ಮಾರಿ
ಈ ಜನ ವ್ಯವಸ್ಥೆನೆ.
ಈಯೇರು
ಯಾನಿಲ್ಲದ ಬೇಲ್ದಯ್ಯಿ
ಬೇಲದಾಡ ಸರ್ತಂಜ ಸಾಂದು ಬಿನ ವಜ್ಜಿ ಅವಳು.
Babu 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 silent Babu
ಮಾಮು, ಓ ಮಾಮು, ಮಾಮುನ್ನೇ.
ಏನೆಲ್ಲೆಪ್ಪುಂದೆ ಇಂದು ದಾದದೆ ಮೂಲು ಉಂತೊಂದಿನ.
ಓ ಬತ್ತೆ ಬತ್ತೆ. ಇಂದೆಯೇ ಮಾಮು ಮಾತ್ರೆ ಬರ್ಲಿ.
ಒಂದು ದಾದ
ಮಾತ್ರೆ ಮಾತ್ರೆ.
ಎಂಜಿನಾಗ
ಎನಗ ಹುಷಾರಿಜ್ಜತೆ, ಎನಗ ಸೀತತೆ,
ಆ ನನ್ನ ಮೂಲು ಬೂರಂದಿನಿ.
ಎನಗ ಮಾತ್ರೆ ಅತ್ತಿರಗ ಇದಗ ಎಲಿ ಪಾಸರ ಪಾತ್ಕೊರಡು ಹೊರಡೆ ಪೋಡಂಚಿ ಮಾರಿ. ಇಲ್ಲ ಮಲ್ಪುನಿ ಮೂಲು ಮುದಾದ ಕಲ್ಪುನಿ ಅವ್ರು ಉಲಯ ಅಮ್ಮೆ ಪಾಚಂದ ಬದೇವರ.
Mister and Missus Ramachari, Gauri Ramachari.
ಎಂಚಿನೇ ತುಳಸಿ ಕಟ್ಟನೆ ಮುಂದವಳು ಕರ್ಮದ ನಮೆ ಓ ದಿನೇಶ ಈ ಓಲ್ಲ ಮೈ ಇನ್ನ ಕರ್ಮ ನಿನ್ನ ಮಗೆ ನಿನ್ನ ತಿಗಳದಿದ್ದು ಪೋಯತ್ತ ನಿನ್ನ ಪಂತಿನಿನ್ನೆ ಸಾರೆ ಬಂದು ಕೊರೊಂದು ಪಂತಿನಿ ಮಾರ ನಿನ್ನ ಮಗೆಯನ್ನು ತಿಗಳದಿದ್ದು ಪೋತತ್ತ ಮಾರಾಯ. ಅವಳ ನಿಕ್ಕಿದ ಮೇಲೆ ಬಂದು ಕೊಡ್ತಾರೆ, ಎದುರದ ಮೇಲೆ ಬಾರ್ಸೋಕ್ ಬಂದು ಕೊಡ, ಪಿರಾದ ಮೇಲೆ ಏರ್ ಮನ್ಪೇರಿಯ ನಿನ್ನ ಅಮ್ಮೇ ಮನ್ಪೇರ ಹೊರ ಮಂದು ಕೊಡು ಮಾರಾಯ. ದಾದಾ
ಇರೆಗ್ ಎದುರ್ದ ಮುಖ್ಯನ ಪಿರವುದ ಮುಖ್ಯನ?
ಹೋಯ್ತಾ
ಇಲ್ಲದ.
ಎಂಕ್ ನಡ್ಲ ಮುಖ್ಯ ನೀ ಯಾರು ಕುಲ್ಲಿಯ ಕರ್ಮ ಮೂಲ ಎನ್ನ ಬೇಲೆ ಯಾನ್ಲ ನಮೆ ಇತ್ತೆ ಎರಡು ನಿಮಿಷ ನಿಂಗೆ ಮೂಲು ಪೋಡು ಇಜ್ಜಿನ ಮಗ ನಿನ್ನ ದೀವ ದೀವ ಗೊತ್ತಾಗತ್ತಾ?
They ಈಡ ಪಿರೊಂಜಿ ಪಂಡ್ರೆ ಮರತ್ ಪೋಂಡು.
ದಾದಾ
ಅವು ಬರಿತೆಲ್ಲದ ಶಾಂತಿ ಅಕ್ಕಗ್ ಒಂಜಿ ಲಂಗ ಬೋಡಿತ್ತನ್ಗೆ.
ಎಂಚಿನ
ಬರಿತೆಲ್ಲದ ಶಾಂತಿ ಅಕ್ಕಗ್ ಒಂಜಿ ಲಂಗ ಬೋಡಿತ್ತನ್ಗೆ.
ಆ ಕೊಂಚ ಲಂಗ ಮಾಡ್ತೀಯ ಕುಲ್ಲಡಿಯ ಮೋನಿ ಬಾಡಡಿ.
ಓ ಭೂಪಣ್ಣ ಓಲ್ ಸೈದಾರಿ ಉಂದಲೇ ಪದ್ಯ ಮೂಲ ಎನ್ನ ಮಂಡೆ ಬೆಚ್ಚಡಿ ಯಾನು ಲೆಮ್ಮೆ ಸಾಂಗಿಗೆ ಹೋತಿ. ಓ ದಂಪತಿಲು ಮೂಲೆಯಲ್ಲಿ ಕುಲ್ಲಿ ಬತ್ತೆ. ಏ ಈ ಜನ ಕುಲೋಂದಿನ ಸ್ಟೈಲೇ. ದೇವ ಭೂಪಣ್ಣ ಚೆಕ್ಕಿ ಈ ಜನಕ್ಕೆ ಕೆಬಿಲ ಗೇಂಜತ ಮಾರೆ. ದೇವ ಭೂಪಣ್ಣ
ಓ ಅಬ್ಬಾಸೆ ನೀ ಎದುರ್ಲೆ ಉಡೆ
ನಾನಿಂಗಲೇ ನೋಕೋಗಿ ಬನ್ನಿ, ನಾನಿಂಗಲೇ ನೋಕೋಗಿ ಬನ್ನಿ.
ಎದ್ರೆ ಆ ನೋಕರ್ ನೋಕರ್ ನಲ್ಲೆ ನೋಕರ.
ನೋಕರಲ್ಲಪ್ಪ ನೂಕ್ರಪ್ಪ ಕುಲ್ಲೆ ಏರಿಯಪ್ಪ ಯಾನ್ ಗಣಸತೆ.
ಆ ಹಾ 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 ಗಣೇಶೇನ.
ದಿನಸನಿಲ್ಲದ ಸಾರ್ನೆ ಪವನ್ ಪೋಗಿ.
ಎಂಚ?
ದಿನಸನಿಲ್ಲದ ಸಾರ್ನೆ ಬಾಕಿ ಇಜ್ಜ, ಸಾರ್ನೆ ಪವನ್ ಪೋಗಿ.
ಸಾರ್ನ ಸಾರ್ನಡೆ ಉಲೈ ತೊಂದುಡು ಬೆಂದ್ರು ನಾಡು ಚ.
ಸಾರ್ನೆ ಬಾಕಿ ಇಲ್ಲದೆ ಸಾರ್ನೆ ಮನ್ ಪೂಜಾರಿ.
ದಿನೇಶನ.
ಹಾ.
ಎಂಕ್ ರಜೆ.
ದಾಯಿಗಿ?
ಒಂಜಿ ವಾರ ಕಡತ್ಗಾರ್ದಿ ಪೂಜೆ ಅನಂಚಿ.
ದಾನೆ ಕುಟುಂಬ ಡೇರ್ಲ ತೀರಿಯರ?
ಹ್ಮ್ ಹೋಡ ಪಾತೆ.
ಈ ಜನಲ ಕೈ ಕೋರ್ನ ಮಾರೆ. ದೇ ದಿನೇಶಣ್ಣ, ಇರ್ನೇಲದ ಸಾರ್ನದ ಬೇಲೆ ಯಾನ್ ರಡ್ಡು ದಿನಟ ಮಂತ್ ಕೊರ್ಪೆ, ದಾಲ ಟೆನ್ಷನ್ ಮನ್ಪೋರ್ಚಿ.
ಈ ಮನ್ಪಂದೆ ಕುಲ್ಲೋಡು, ಈ ಮನ್ಪಂದೆ ಕುಲ್ಲು ಮಗ ನಿನ್ನ ಯಾನ್ ಮಂತಿಜಿ ಎಂಜಾನೊಂಜಿ ತೂಪೆನಿ ನಮ್ಮ ಮಗ್ಗ.
ಇಂದೇ.
ನಿನ್ನೆ ಇಂಚಿನ ಮಾರೈತಿ ನಡುಟು.
ಇಂದು ಸಾರ್ನಾಯ್ಜಿಂಡ ಹೋಮೋಲ್ ದೀಪುನು.
ಎಂಚ?
ಸಾರ್ನಾಯ್ಜಿಂಡ ಹೋಮೋಲ್ ದೀಪುನು.
ಹೋಮೆನ್ನ ತಿಗಲೇಡಿ.
ಇದೇ ವಿದ್ಯಕ್ಕ, ದಿನೇಶನ ಇಲ್ಲದ ಹೋಮ ಆಪುಂಡ ಅತ್ತೆನ್ನ ಸಾವು ಆಪುಂಡ ದೇವರಿಗೆ ಗೊತ್ತು.
ಕೇವಲ ಅಂಬಿದೊಂಕುದೆ ನಾನು.
ಓ ವಿದ್ಯಕ್ಕ, ಮಗ ಏತ್ ಸಮಯ ಮಾರೆ ತೂವಂದೆ. ಹಾ, ಬರಿಟಿ ಸೌಮ್ಯಕ್ಕಲ ಗುಲ್ದೇರಿ. ಏನ್ ಲೀಲಾಕ್ಕ ಇರ ಬಡಿದಿ ಬೋತಿನತ ಉಂತಿಲೆ ಒಂತೆ ಅಕ್ಲೆಡ ಪಾತೆರ.
ಐತ ಬರಿಟು ಲೀಲಾ ಕಲೊಕ್ಕೊಡ್ದುಲ್ಲ. ಪಾತಿರ್ ಪಾತಿರ್.
ಪಕ್ಕ ಏರ್ಲ ತೋಜಿ ಜೀರಿ. ಈರಂಜ ಐಫೋನ್ ಎತ್ತಿದ್ದು ಏತ್ತು ವೀಡಿಯೋ ತೆಪ್ಪುವಾರ ಮಾರೆ. ಐಫೋನ್ ಮಾತ ತೆಪ್ಪಿರಿ ಇತ್ತೆ ಬಯ್ಯನ ಅಕ್ಲೆಡ ಐಫೋನ್ ಉಂಡು, ಡೌನ್ ಪೇಮೆಂಟ್ ದಿಕ್ಕುನದೇ. ಸಿಸ್ಟರ್ ನಮಸ್ತೆ, ಸಿಸ್ಟರ್ ನಮಸ್ತೆ.
ಯಾನ್ ಪಿದ ಇದ್ದಾವೆ.
ಅವು ಅಕ್ಲೆ ಗೊತ್ತುಂಡು ಈ ಪನಡುಂದಿಜ್ಜಿ.
ಹಾ.
ಬಕ ಮಾತೆರ್ಲ ಕೈ ಕೊರ್ನ ಸೈಪುನ ಜವಾಬ್ದಾರಿ ಒತ್ತೊಂದಾತನಿ ನನ್ನ ಮಲ್ಪಂದೆ ಸೈಪುನ ಯಾನಿ.
ಕೈ ಕೊರ್ನವ ಸೈಪುನ.
ಜನ ಮಾತ ಸೇರ್ದೇರಿ ತೆಲಿಕೆ ಬತ್ತು ಜನ ತೆಲಿಪೊಡು ನಿಕುಲು.
ಹ್ಮ್. ಐಕೆ.
ಬಕ ಭೂಬಣ್ಣ ಆ ಆಮೇಲೆ ಇರ್ಲಿಜ್ಜಿರುತ್ತ.
ಆಮೆಟ್ಟಿಯ. ಇತ್ತಲ್ಲ ಅಡೆ ಆಯ್ತು ಗೋಯಿನತ.
ಆ ಈ ರೆಂಕಿ ಯಾನು ಪ್ರಾಯತ್ನ ಇರೇಗ್ ಪ್ರಾಯತ್ನ ಅಂತ ಗೊತ್ತಾಬುಜಿ. ದಂಪತಿಲುಗೆ ಈ ನಮ್ನ ಬೆರ್ಚಿಗಟ್ಟೊಂದು ಪೋಂದುಲ್ಲೇರಿ. ದಂಪತಿಲು ಪಂಡ ಉಮೇಸಲ ಕೊಪ್ಪಡು.
ದಾದ ಗರ್ನಲ್ಲಿ ಇಲ್ಲ ಮರ್ಮಲಿ ಅವು.
ಇರೇಗ ಕುಂಟದ್ಲೆ ಪಂಡ ಕುಂಟಂತೆ ಅಪ್ಪುಜಿ, ಬಾಜಂತೆಕ್ಲೆ ಪಂಡ ಬಾಜಂತೆಕ್ಕೆ ಅಪ್ಪುಜಿ. ಇನ್ನಿ ಬರ್ಮುಡಡುಲ್ಲಾರ ಎಲ್ಲೆ ಮೊಕಲ್ನದ್ರೆ ಚಾಟಡು ತರುಂಡಿರೇನ.
ಅಮ್ಮ ದೇವರೇ,
ಸತ್ಯ ಬಲ್ಲೆ ಇಂದೊಂಜಿ ಬುಲ್ಡೋಸರ್ ಬತ್ತು ಗರ್ತು ಬೈಲ ಕಾಯ್ಜ.
They they ಇಂದು ಇಂದು ದೇವತ್ ನಾಟೆಜ್ಜ ಐಟ್ ಮಹಿಷಾಸುರನ್ ವಧೆ ಮಲ್ತಿಲ್ಲ ಕಾಂಡು ದಾದ ಉಮೇಶ ನಿನ್ನ ದಾದ ಅವಸ್ಥೆ ಮೇ
ಹ್ಮ್ ಹ್ಮ್
ಇರೆಗುಂದು ಪೊಸತ್ತಾದುಪ್ಪಿ ಎಂಕುಂದು ಅಭ್ಯಾಸ ಅದು ಪೋತುನು.
ಚೆಕ್ಕಿ ಏ ಪಕ್ಕಡೆ ಬುಗಾರ್ನಿ ಅನಿ ಪಕ್ಕ ಭೂಬನ್ನೆ ಮೆರ್ನ ಗುರ್ತುಂಡ ಭೂಬನ್ನೆ ಮೇಸ್ತ್ರಿ ಟಾಪ್ ಮೇಸ್ತ್ರಿ. ಈ ಜನ ಮೇಸ್ತ್ರಿ ಅತೆ ಅಂಚ ಯಾನೆ ಸಾಲದ ಪ್ರಿನ್ಸಿಪಾಲ್ ಡ್ರೆಸ್ ತೂನ ಗೊತ್ತಾವು ಗೊತ್ತಾಯ್ ಜನ ಮಲ್ಲೆಜ್ಜಿ ಸಾಲದ ಟಾಂಕಿನ ವಯಸ್ಸಾದ ಕೊಡ್ತೀನಿ ಈ ಜನಕ್ಕೆ. ಬಾರಿ ಸೋಕುದ ಸಾರ್ನೆ ಭೂಬಣ್ಣ, ಬಾರಿ ಸೋಕುದ ಸಾರ್ನೆ ಟಾಂಕಿ ತೂರುಣಿ ಈ ಜನದ ಸಾವ. ಬಕ ಭೂಬಣ್ಣ ವಿಶೇಷ ಮಾತ ಹುಷಾರಿಜ್ಜಿಗೆ ನ್ಯೂಸ್ ದಿಕ್ಕು ಕೊಂಚ ಹುಷಾರಿಜ್ಜಿಗೆ ನಮ್ಮ ಉಮೇಶ ನಿನ್ನ ಅಮ್ಮೇರನ್ನು ಮರ್ದುಕೊಂಡ ಸಂಜೆ ಮಣಿಕ್
ಈ ಜನಂದ ಆದ ಮರ್ದುಗೊಂದೋಪ್ನಿ ಈ ಜನಕ್ಕೆ ನಮ ಪಂಡಿನ ಕೇನು ಲೇಜ್ಜಿ ಡಾಕ್ಟರ್ ಪನ್ಪುನ ಅರ್ಥ ಲಾಪುಜಿ ಕೆಬಿ ಅಂದು ಪೋತೇ ಪೋತುನು.
ಒಂಜಿ ನಿಮಿಷ ಬಾಜೆಲ್ಲ ಒಂದುಂಡು.
ಹಾ ಬೇನೆ ಪುಂಡಿ.
ನಮ್ಮ ಉಮೇಶ ಈ ನಮ್ನದ ನೀರು ಬರ್ನ ಸೀಕ್ ಬರಂದೆ ಕುಲ್ಲುವಮೆ ನಿಕಲ ಟಾಂಕಿ ಕ್ಲೀನ್ ಮಾಡ್ಬೇರ ಸನ್ನಿಯ ನಿಕ್ಲೆ ಹೊಲ್ತು ಕಡಲಿಡ್ದು ನೀರು ಬರ್ಪಣ
ಹಾ ಹೌದಾದ ಕಡಲ್ದ ನೀರಿ
ಈ ನಮ್ನೆ ಉಪ್ಪುಂಡು
ಅವು ಅವು ಈ ಜಂತ ಪಡಿಕೇತಿ ಆ ಜನ ಪಿಂಚನ ಅಂದು
ದಾದೆ
ಅತ್ತಮೆ ಡಾಕ್ಟರ್ ರಡ್ಡು ಲೀಟರ್ ಪತ್ತಾರ ಬಂದಿಟ್ಟರೆ ಗುತ್ತಿ ನಾವು
ರಡ್ಡಿಲ ತಿಕ್ಕಂದ ಅಂದು
ಇರ್ನ ತಿಗಲ್ಲಟ್ಟನ ರಡ್ಡು ಲೀಟರ್ ರಡ್ಡು ಲೀಟರ್ ಇಂದ ನಂದಿನಿ ಪೇರವು ಪಡಿಕೆತ ಇರ ಸಂಧ್ಯಾ ಪನಿಯರ ಪಡಿಕೆ ಅಂಬಿ ಚೆಕ್ಕಿ ಯಾನ್ ಕಮ್ಮಿದ ಮಾಲುನಾದಗನ ಎನ್ನಿ ಒಂದಿಟ್ಟು ದಾದನ ಕಲ್ಮಾಶ ಉಂಡು
ಏ ಇತ್ತೆ ಡಾಕ್ಟರ್ಗೆ ದಾದ ಅನ್ಪುಣ್ಣಮ್ಮ.
ಡಾಕ್ಟ್ರಿಗೆ ಸೈತತ ಚೆಕ್ ಯಾನೆ
ಡಾಕ್ಟರ್ ಮಣ್ಣು ಬಾಡಿ ಉಲೈಬು. ಇಂದು ಕೃಷ್ಣೆ ದಾನೆ ಇಂಚಿದಾನೆ
ಯಾನೆ ಪಂಡ ಕಾಲೇಜಿದ ಪ್ರಿನ್ಸಿಪಾಲ್ ಅತೆ ವಿದ್ಯಕ್ಕ ಒಂಜಿ ಟೈಮ್ ಸಮ ಇರ್ನ ಕೈಟ್ ಪೆಟ್ಟು ತಿಂತೆ ಸೌಮ್ಯಕ್ಕ ಬೆರಿ ಬತ್ತದ ಹಾಕದಿರಿ ಇತ್ತೆ ತುಲೆ ನಿಕಲ್ಲ ಪೋಸ್ಟ್ ಯಾನುಲ್ಲೆ ಇನಿ ಮಾತ್ರ ಎಲ್ಲೆಜ್ಜಿ ದಾದ ಪಂಡ ಎನ್ನ ಶಾಲೆದ ಏನ್ ಪ್ರಿನ್ಸಿಪಾಲ್ ಅದೇ ಅಂಚ ಎನ್ನ ಶಾಲೆದ ಟೀಚರ್ಗಳ ಬರಿತ ಶಾಲೆದ ಮಾಸ್ಟರ್ಗಳ ಮದಿಮೆ ಗೊತ್ತಂಡಿ
ಇದು ರಜದಾನೆ ಅಂದ್ಗೇನ್ಯ
ಎಂಚ
ರಜದಾನೆ ಅಂದ್ಗೇನ್ಯ ಎಲ್ಲ ಬನಿಯ ಏನ್
ಈ ಜನಕ್ಕೆ ಕೈ ಬಾಸೆಡ್ ಪಂಡ ಜೋರು ಕೇಳು ಯಾನ್ ಆ ನಮ್ನೆ ಗೊಬ್ಬೆ ಪಾಡ್ನ ಈ ಜನ ಕೇಳು ನೀ
ಇದು ರಜದಾನೆ
they correct ಕೇಳಲೆ ಇನ್ನ ಕೆತ್ತಂಡೆ ಕುಲ್ಲವೆ ಇರಿಯರ್ ತೂಪುಜಿ they ಎನ್ನ ಶಾಲೆ ಉಂಡತೆ ಶಾಲೆ ಯಾನ್ ಪ್ರಿನ್ಸಿಪಾಲ್ ಪ್ರಿನ್ಸಿಪಾಲ್ ಪ್ರಿನ್ಸಿಪಾಲ್
ಹ್ಮ್ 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 ಎಂಜ ಧ್ವಜಸ್ತಂಭನ ಶಾಲೆದ ಧ್ವಜಸ್ತಂಭನ ಅಂದು
ಪ್ರಿನ್ಸಿಪಾಲ್ ಭೂಮಣ್ಣ
ಹಾ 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 ಅರ್ಥ ಆಯ್ತು ಬಿಡು ದುಂಪು.
ಸೈಲೆಂಟ್. They ಎನ್ನ ಕಾಲೇಜಿದ ಮಾಸ್ಟ್ರೇಗ್ಲ ಬರಿತ ಶಾಲೆದ ಟೀಚರ್ಗ್ಲ ಮದಿಮೆ.
ಶಾಲೆ. ಹ್ಮ್ ಇತ್ತೆ ಶಾಲೆಗೆ ಶಾಲೆಗೆ ಮದಿಮೆನ ಎಂಚಿನ ಒಂಜಿ ಕಲ್ಜಿಗ ಬರ್ತದೆಯಾ?
ಅಂದಂದಂದು ಶಾಲೆಗೆ ಶಾಲೆಗೆ ಮದಿಮೆ.
ವಾ ಶಾಲೆಗ್ಲ ವಾ ಶಾಲೆಗ್ಲ ಮದಿಮೆ.
ಹೋಲಿ ಫ್ಯಾಮಿಲಿಗ್ಲ ನಿತ್ಯ ಸಹ ಮಾತಾಗ್ಲ ಮದಿಮೆ.
ಎಂಚ?
ಹೋಲಿ ಫ್ಯಾಮಿಲಿಗ್ಲ ನಿತ್ಯ ಸಹ ಮಾತಾಗ್ಲ ಮದಿಮೆ.
ಆಹಾ, ಇಂಗ್ಲಿಷ್ ಮೀಡಿಯಂಲ ಕನ್ನಡ ಮೀಡಿಯಂ. ಎಂಚಿನ ಒಂಜಿ ಕಲ್ಜಿಗ ಬತ್ತುನಿಯ?
ಅದೇ ಭೂಪನ ಸತ್ಯ ಬನ್ಪೆ, ಯಾನ್ ಕಾಲೇಜ್ ಪ್ರಿನ್ಸಿಪಾಲ್ ಎಂಕ ಆತ್ ಪೇಷನ್ಸ್ ಉಂಡು ಇರ್ ಮರ್ಲಟ್ಟೊಡ್ಚಿ.
ಒಂದು ದಾರೆ ವಾ ಶಾಲೆ ಮೈಪೆರೆ?
ದಾರೆ ಇರ್ನ ಅಮ್ಮೆ ಮೈಪೆರೆ.
ಆ ನಿನ್ನ ಅಮ್ಮೆ ಮೈಪೆರೆ.
ಆ ಅವು ಇರೇ ಒಂಜಿ ಸಮ ಹಾಕಿಂಡು ಎನ್ನ ಅಮ್ಮೆ ಬಂಡದ ಅದೇ.
ಎಚ್ಚಿನ ಎಂದನೆ ಮುಳು ಮರ್ಲ ಕುಲ್ದಿನ ಶಾಲೆ ಶಾಲೆ ಮದ್ವೆ ಆಪುಂಡ ಹೇ ಎಂಜ ಮರ್ಲ ಬರ್ತೀರಿ ಬಗ.
ಏರು ಸಾಲೆ ಸಾಲೆ ಮದುವೆ ಬನ್ನಿ ಇರುವರ ಕರೆಕ್ಟ್ ನೋಡು ಇರ್ನ ತಿಗಲಡು ಪಿಜಿ ನನ್ನ ಕಾರಿ.
ಹಾ ಹಾ ಒಬ್ಬ ಗ್ಯಾಪ್ ಉಂಡಿಯ?
they They ಕೇಳ್ಲೆ ಕರೆಕ್ಟ್ ಕೇಳ್ಲೆ.
ಹಾ
ಎನ್ನ ಶಾಲೆದ ಮಾಸ್ಟ್ರಿಗ್ಲ ಬರಿತ ಶಾಲೆದ ಟೀಚರ್ಗ್ಲ ಮದಿಮೆ.
ಹಾ ಹಾ ಆಹಾ
ಈ ಬಂಧನ
ಕೇಂದ್ರ ಜುಂತ ಕೇಂದ್ರ ಇಂದು ಆನಡ ದುಡ್ಡುಂಡ?
ವಾಯ್ಸ್ ಇಜ್ಜಿ ಬನ್ನ ಇರಗೆ ಯಾನ್ ಪನ್ನ ವಿಷಯ ಗೊತ್ತಾನ?
ಗೊತ್ತಾನ್ ಗೊತ್ತಾನ್.
ಹ ಅಮ್ಮ ದೇವರೇ, ಎನ್ನ ದೈವ ದೇವರೇ ಕಾತಿನಿ.
ಹಾ ಇಂದು ಆನಡ ದುಡ್ಡುಂಡ ಅಂದ್
ಆ ನನ್ನ ಮೆಗ್ಗೆಡ ಕಂಡಾಪಟ್ಟೆ ದುಡ್ಡು ಯಾಕಂಡ ಆನೆ ನಮ್ಮ ಟೀಚರ್ ಅದೇ ಆನ ಮೆಗ್ಗೆಡ ಕಂಡಾಪಟ್ಟೆ ದುಡ್ಡು ಉಂಟು.
ಏನ್? ಹಾ
ಕೇನೊಂದುಲ್ಲರದ
ಕೇಂದ್ರಿಯ ಪನಿ.
ಆನಡ ಮೆಗ್ಗೆಡ ಕಂಡಾಪಟ್ಟೆ ದುಡ್ಡುಂಡು.
ಹ್ಮ್ ಹ್ಮ್
ಮೂಜಿ ಮೂಜಿ ಬಾರಿ ಒಂಜಿ ಲತ್ತು ಮೂಜಿ ಬಾರುಂಡು ಭೂಮನ್ನ.
ಆನಡ ದುಡ್ಡುಂಡ ಅಂದ್ಗೇನ್ ಯಾನ್?
ಅವೇ ಭೂಬನ್ನ ಒಂಜಿ ಲತ್ತೆ ಮೂಜಿ ಬಾರುಂಡು, ಮೂಜಿ ಬಾರಿ ಗೊತ್ತಾಂಡೆ?
ಹಾ ಪನ ಆಕ್ಷನ್
ಮೂಜಿ ಬಾರೆ ಗೊತ್ತಾಂಡೆ? ಅಂದ್ರೆ ಕರೆಕ್ಟ್ ತೂಲೆ ಇದು ಕಾಟ್ರಿ
ಎಂಕಿಜ್ಜ.
ಮಾಯೊಡು ಪರ್ನಿಯನ್. बार बार देखो हजार बार देखो ये देख लेके गीज मेरे नार बार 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 ಬಬಣ್ಣ ಬಾರ್
ಆಹಾ ಹಾ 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 ಯಾಂಚ
ಏತಿ ಆ ದೈ ಒಂಜೆಟ್ಟಿ ಫಲ್ಲೆತ್ತ.
ಆನಡ ಬಾರುಂಡು ಏತು ಮುಡಿ ಬಾರುಂಡು.
ಆ ಆಡ ಕಮ್ಮಿ ಇರ್ದು ಒಂಜಿ ಐನು ಮುಡಿ ಬಾರುಂಡು ಬೋಡ ಇರಗೆ.
ಆಯ್ ಬಿಡು, ಆಯ್ ಉಬರ್ ದಾನೆ ಬೋತೀನಿ ಉಬರ್ಗ್.
ಆ ಉಬರಿಗೆ ಇರ್ನ ಡೇಟ್ ಮುಟ್ಟ ಬತ್ತನತೆ ಪಿಂಡಗೆ ರೆಡಿ ಮಲ್ತೊಂದುಲ್ಲಿ.
ಹಾ ಆನೆ ಬತ್ತನ. ಹಾ ನಿಕ್ಕವಳು arkula ದ್ವಾರ ದೋಜುನ ಅನ್ನಂದು ಐದು ಉಲೈ ಬಲ ಅವಳು ನಿತ್ಯ ಟೈಮ್ ಸಾಲ ದೋಜುನ ಬರಿಟ ಇಲ್ಲ ಅವನೊಂದು ಬಸತ್ತಿ ಅವ ಎನ್ನ ಇಲ್ಲಿ ಬಲ ಬಲ ಬಲ. ಹಾ.
I'm a Barbie girl In the Barbie world, life in plastic, it's fantastic. You can brush my hair, undress me everywhere. Imagination, life is your creation. I'm a blonde.
ದಾದಿ ಅವಿರ್ನ ಕೋಮನ ಜಾರ್ನಿ ಆ ಮುಂಡಸ ಅವ್ಯತ
ಕೋಮನತ್ತು ಮೇ ಮುಂಡಸ್ ಮೇ. ಹಾ they ಹಾ ಹಾ ಅವು ಮಾರ್ನೆಮಿ ದೇಸ ಇತ್ತೆ ಇತ್ತೆ ಬರ್ಪಿನೆ.
ಮಾರ್ನೆಮಿ ಕರಿದ ರಡ್ಡು ತಿಂಗಳಾಂಡು ಕ್ರಿಸ್ಮಸ್ ಮುಟ್ಟ ಬರ್ರೆ ಮಾರ್ನೆಮಿ ದೇಶ ಒಲಿ
ಅವೇ ರಡ್ಡು ತಿಂಗಳಾತನ ನಿಂಗೆ ಗೊತ್ತುಂಡು. ಆಂಡಲ ಮಾರ್ನೆಮಿ ದೇಸ ಬರ್ಪುನ ಅಂತ ಜಯ ಕೊಂಚ ನೂರು ರೂಪಾಯಿ ಕೊಡ್ದು ಕಡಪು
Oh, Krishnappa uncle.
ಛೆ, ಎಂಚ ಎಂಚ
Krishnappa uncle.
Krishnappa uncle ದಮ್ಮ ಒಂಜ ಕೃಷ್ಣ ಅನ್ನ ಬಲ್ಲ ಇಜಿಂಡ ಕೃಷ್ಣ ಅಂಕಲ್ ಬಲ್ಲ ರಡ್ಡಲ ಒಟ್ಟಿಗೆ ಬಂಡ ಬಿರೌಡು ಪೆದಂಬೆನ್ವೇರು ಗೊತ್ತಾಂಡತ್ತ ಬಕ ಏರಿಂದು ಗೊತ್ತಾಯ್ತಾತ ಬುಧಾರ್ದಾದ ಬಲೆ
My name is Shravya.
ಎಂಚ
Shravya.
ಅಲ್ಲಿಂಜಿ ಸಾವಿಯ
ದಾದಿ
ಅಲ್ಲಿ ಗೊಬ್ಬೆ ಅಡ್ನ್ಯ ಗಡಿ ಗಡಿ ಸಾವಿಯ ಸಾವಿಯ.
ಹಾ ಪಡಿ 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 ಏಕೆ ಯೂಸ್ ಹಾ ಈರೇರ್ನ ಮಗಲಿಂದ ಗೊತ್ತಾಯ್ತಾತ
Dinesh, Dinesh.
ಓ ನಮ್ಮ ಪೊರ್ಬು ದಿನೇಶನ ಬಕ
No. ಇಲ್ಲು ಕಟ್ಟೊಂದುಲ್ಲಿರ್ತಲೆ ದಿನೇಶ್.
ಗೋಲ್ಡ್ ದಿನೇಶ್ ಆಯನ ಮೆಗ್ಗೆ ಬಿಗ್ ಬಾಸ್ ಉಳ್ಳೆ ಗೋಲ್ಡ್ ಸುರೇಶ್. ಓ ಆಯನ ಮಗಲ ಓ ಅದ ದಾನೆ ಒಲ್ಪಡ್ದು ಇತ್ತ ಬರ್ತೀನಿ ಈ ತೋರ್ಸಲು ಈ ದಾಂಡು ತೂತು ಜಾನೆ.
ಯಾನ್ ಕ್ಯಾನಡಾ ಜಸ್ಟ್ ಲ್ಯಾಂಡ್ ಆಯ್ನಾತ್ರೆ.
ಕೆನಡಾ ಕೆನಡಾ ಮಾತ್ರ ಎಂಡದಾದಂದು ಕೆನಡಾ
ಸರಿ, ಯಾನ್ ಬರ್ಪೆ.
ದೂರ ದೂರ ಅಲ್ಲ ಏನಂತ ತೂದು ಬೋಡಿನಿ
ಪೋಪೆ. ಪೋಪೆ ಯಾನ್.
I'm a Barbie girl in the Barbie world.
ಆ ಅಂದೆ ಎಂಬೆ ತೆಂಜಿ ಶೈಲಾಪುನಿ ಮಕ್ಕಳ ಇಂಚಲ ನಾಲ್ ಬಂಗಾರ ರೋಲ್ಡ್ ಗೋಲ್ಡ್ ಬಂಗಾರ ಬಾಡ ಒಂದು ಎಂಡಲ ಬಂಗಾರ ಉಂಡು. ಆ, ಅದೇ
I'm tired. I need cold coffee.
ಇರ್ನ ಮಗಲಿಗೆ ಅವಳು ಕೋಲ್ಡ್ ಕಾಫಿ ಬೋರ್ಡ್ಗೆ ಉಳ್ಳೈಡು ಪೇರ್ ಖಾಲಿ ಆತಿನ್ ಪೋದು ಕನಪರ.
ಬೇರೆ ಜಿನ ಕಣ್ಣ ಚಾಬರಡಿಯ ಆಲೆಂಚಿನ ಬತ್ಲಾಕನಿ ಸುರು ಕರ್ಮ.
ಅಂದು ಮತ್ತೆ ವಿಷಯ ಆಯ್ತಾ ಇಂಚ
Oh, old man.
ಏ ಅವು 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 ಎನ್ನವು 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 ಇದಲ್ಲ ಪೆಜಿಂದಲ್ಲ ಪೆಜಿಂದಲ್ಲ
ಏ ದಾದ ಅರ್ಣದಾದ ಬೆಚ್ಚ ಅರ್ಣದಾದ ಬೆಚ್ಚ
Ashirwad, Ashirwad.
ಗೋದಿಟ್ಟ
Blessings. Showers of blessings. Showers of blessings we need.
ಯಾವ ಯಾವ ಪ್ರೇಯರ್ ಗಾತಿ ಯಾವ
ಇನ್ನೇನು ಕೇಂದಿಲಕ ಉಂಡು ವಿದ್ಯಕ್ಕ ನಮ್ಮ ಶಾಲೆಡೊಂದು ಎತ್ತೀನಿ ಮಲ್ಲೆಜ್ಜಿ ಪೋಲ.
ಹೆಂಗ್ ಗೊತ್ತು ಯಾನ್ ಜಿಯೋ ದೇತೋನು ಹೆಂಗ್ ಕಾಪುಜಿ ಯಾನ್ ಜಿಯೋ ದೇತೋನು ಹೆಂಗ್ ಕಾಪುಜಿ ಯಾನ್ ಜಿಯೋ ದೇತೋನು. I can't I can't ಯಾನ್ ಜಿಯೋ ದೇತೋನು.
ಜೀವ ಖಾಲಿ ಒಂಜಿ ಕೋಲ್ಡ್ ಕಾಫಿ ಕೊರಂದಿನೈಕ್ ಕೆನಡಾರ್ದು ಇಡೀ ಬತ್ತ ಜೀವ ದೇತೋನು ಕೌಲೆ ಸೈಯರ ಸನ್ಯ ನಮ್ಮ ದಿನೇಶ ನಮ್ಮ ತುಳುನಾಡದ ಸಂಸ್ಕೃತಿ ದಾದಮೆ ಖಾಲಿ ಒಂಜಿ ಕೋಲ್ಡ್ ಕಾಫಿ ಕೊರಂದಿನೈಕ್ ನಿನ್ನ ಮಗಳ ಜೀವ ದೇತೋನಿ. ನಮ್ಮ ಸಂಸ್ಕೃತಿ ಕಲಪದೆ ನಿನ್ನ ಮಗಳಿಗೆ.
ಎಂಚಿನೇ ಆ ದಾದ ಬನ್ನಿ ಇರೆ ಗೊತ್ತಾಂಡ?
ದಾದ ಸೈಪೆ ಬಂದ ನಮ್ಮನೆ ಬಗಲೊಂದುಲ್ಲಲ್ಲಿ.
ಇನ್ನ ಮಂಡೆ ಮೂಲ ಏರ್ಟೆಲ್ ನೆಟ್ವರ್ಕ್ ಇಚ್ಚಿ ಬಂದ ಜಿಯೋ ಸಿಮ್ ತಂದ ಬನ್ನಿ ಪಕ್ಕಡೆ ಒಂಜಿ ಗೊತ್ತಿಜ್ಜಂದೆ ಸಂಸ್ಕೃತಿ ಸಂಸ್ಕಾರಗೆ ಕರ್ಮೇರ್ನ.
ಇರೆಗೆ ಸುರುಟೆ ಪಂಡ್ರೆ ಸನ್ಯ ಮೂಲೆ ಆಟೆ ಮುಲ್ಪ ಜೀವಾಗ್ಲ ನೆಟ್ವರ್ಕ್ ಇಜ್ಜಿ ಬಿ ಎಸ್ ಎನ್ ಎಲ್ ಮಾತ್ರ ನಡಪುನಿ. ನಿಕುಲು ಸುರುಟೆ ಬನೋಡು ಯಾರಂಜಿ ಪ್ರಿನ್ಸಿಪಾಲ್ ಎನ್ನ ಮರ್ಯಾದೆ ಹೋಯ್ತ ಮೂಲು ಅದ ಮಗಲ್ಲ ಕೀರಿ ಕೀರಿ ಮಾತ.
ಹೆಂಗ್ ಗೊತ್ತುಜ್ಜಿ ಯಾನ್ ಪೋಪಿನಿ ಕುಂತೆರ ಆಪುಜಿ ಎಂಕ್ ಆಪುನೆಚ್ಚಿ ಎಂಕ್ ಆಪುಜಿ ಎಂಕರೆ ಸಾಂಕೆರ ಆಪುಜಿ ಅರೆ ಕೊಂಚ ಕೆಬಿಕೇನುಜಿ ಮಾರೆ ಕೆಪ್ಪೆಲ್ಲಕ ಮಲ್ತು ಎಂಕರೆ ಸಾಂಕೆರ ಆಪುನೆಚ್ಚಿ ಯಾನ್ ಪೋಪನೆಡು ಒಂಜ ಆರು ಪೋಡು ಒಂಜ ಯಾರು ಪೋಡು.
ಉಂತುದೆ. ಉಂತುದೆ ನೇಕೊಂಜಿ ವ್ಯವಸ್ಥೆ ಒಂಜಿ ಮನ್ಪುಗ.
ಎಂಕ್ ಆಪುಜಿ ತೊರ್ತದಾರೆ ಆಶ್ರಮ ಪಾಡ್ಲೆ ಅಪ್ಪಡ ಉಂತುವೆ.
ಪಪ್ಪ.
ದಾ ದಾದ ಮಗ ಮೇ ಮೇ ಅಂದೆ ಕೃಷ್ಣ ಅಂದೆ ಮೇ ಮೇ ಬಾಲೆ ಮೇಜರ್ ಪಾತೆ ದಾದಂಡು ಮಗ ದಾದಂಡು ಮಗ.
ಪಪ್ಪ. ಈರು ಈರ್ ಬಲೆ.
ದಾದಂಡಿಯಾ ಬಲೆ ದಾದಂಡು.
ಲಕ್ಲೆ ಪಪ್ಪ.
ಉಂಟಮ್ಮ ದಾದಾ ಅಮ್ಮೇರನೆ ದೊರ್ತದು ಆಶ್ರಮ ಮಾಡುವನ ಹೋಳಮೆ ಪಾಡ್ಮೆ ಇರದೆ ಈತ್ ಎಲ್ಲಾರ್ದೆ ಈತ್ ಮಲ್ಲ ಮಲ್ತಿದ್ದೀನಿ ನಿನ್ನ ಕೆಬಿಕೆ ಏನಂದಿನ ಅಮ್ಮೆಮೆ ಅಪ್ಪೆದ ಅಂತಿನ ಬಾಳಮೈ ಅಪ್ಪೆನ ಸ್ಥಾನಲ ಅಮ್ಮೆನ ಸ್ಥಾನಲ ಉಂಟದು ಕೆಬಿಕೆ ಏನಂದ ಬೆಂದಿದಿನ ನಿನ್ನ ಅಮ್ಮೆಮೆ. ಎಂಚ ಎಂಚ ಬಂಡ ಆಲಿ ಅಪ್ಪ ಬತ್ತೀನಿ ಮೇ ಮುರಾನಿ ಮುರಾನಿ ಬತ್ತಿನ ಆಲಿ ನಿನ್ನ ಈತ್ ಎಲ್ಲಿ ಅರ್ದೆ ಈತ್ ಮಲ್ಲ ಮಲ್ಪೆರೆ ಏತ್ ಬಂಗ ಬೈದೇರ್ ಬಂಡದವ ಎಂಕ ಗೊತ್ತು ಮೇ. ಬಿದೈ ಪಾಡುವೆಗೆ ಬಿದೈ ಹಿರಿಯಾಕುಲು ಒಂಜಿ ಪಾತೆರ ಪಂತೇರೆ ಬಂದುಲೆ ಆಕಾಶದಲ್ಲಿ ಎತ್ತರವಾದ ನಕ್ಷತ್ರ ಇದೆ ಎಂದು ಬೀಗಬೇಡ, ನಕ್ಷತ್ರಗಳು ಕೆಳಗುರುಳಿದ್ದನ್ನು ಕಂಡಿದ್ದೇನೆ, ನನ್ನವಲ್ಲಿ ಆಳವಾದ ಪಾಂಡಿತ್ಯವಿದೆ ಎಂದು ಮೆರೆಯಬೇಡ, ಬತ್ತಿದ ಸಮುದ್ರವನ್ನು ನೋಡಿದ್ದೇನೆ. ನಿನ್ನಲ್ಲಿ ಸೌಂದರ್ಯವಿದೆ ಎಂದು ಮೆರೆಯಬೇಡ. ಮೋನಾಲಿಸ ಮನ್ನಾದದ್ದನ್ನು ಕಂಡಿದ್ದೇನೆ. ಎಲ್ಲವನ್ನು ಗೆದ್ದ ಅಲೆಕ್ಸಾಂಡರ್ ಅನ್ನು ಮರೆಯಬೇಡ. ತನಗೆ ಕೊನೆಗೆ ಏನನ್ನು ಒತ್ತೊಯ್ದಲಿಲ್ಲ. ಜೀವನಡೆ ಒಂಜಿ ಹಿರಿಯಾಕುಲ್ನ ಸಾಂಕುನ ಬಾಕಿ ಉಂಡತ್ತ ಐದು ಮಿತ್ತಿ ದೇವರಿದ್ದೇರೆ. ನಿಕುಲು ಪುರಲಾವಡೆ, ಈಶ್ವರ ದೇವಸ್ಥಾನಗಾವಡೆ, ಚರ್ಚಿಗಾವಡೆ, ಮಾಸ್ಕ್ಗಾವಡೆ ಪೋದು ಪ್ರಾರ್ಥನೆ ಮಲ್ತಿಂಡ ಸಂದುಜಿ. ಇಲ್ಲದ ರಡ್ಡಿ ದೇವರಿಗೆ ಅಡ್ಡ ಬೂರಿಯರ್ನ ಮಾತ್ರ ನಿಕುಲು ಪೋಪುನ ದೇವಸ್ಥಾನ ಚರ್ಚ್ ಮಾಸ್ಕ್ಗೆ ಸಂದುಡಿ. ಬಂದುಲೆ ಇನಿ ಇಂಬೆ ಇಂಚ ಮಲ್ತೆ ಎಂದು ನಿಕುಲು ಏರ್ಲ ಇಂಚ ಮಲ್ಪಡೆ. ಇನಿ ನಿಕುಲು ಇಂಚ ಮಲ್ತರಿಂದಾಂಡ ಎಲ್ಲೆ ದಾದ ಎರೆ ಗೊತ್ತು ಪಂಡದೆ ಎರೆಗ್ಲ ಗೊತ್ತಿಜ್ಜಿ. ಎಂಚ ಪಿದೈ ಮಾಡುವನ ಪೋ ಪಿದೈ ಮಾಡಿ. ಕಡೆ ತಕ್ಷಣ ಕಾಂಡಲುಂಡತ್ತ ಮಗೆ ಪನ್ಪುನಾಯೆ ಆಸರೆ ಆದ ಉಪ್ಪುಡ್ಮೆ ಎಲ್ಲೊಂಜಿ ನಿಕ್ಕು ಪುಟ್ಟುನ ಬಾಲೆಲ ಅಂಚೆನೆ ತುರ್ತು ಪಿದೈ ಪಾಡ್ದ ಈ ದಾದ ಮಲ್ಪೊಬೆ. ತೂಲೆ ಬಂದುಲೆ ಎಂಕೊಂಜಿ ಹೆಮ್ಮೆದ ವಿಚಾರ ಉಂಡು. ಎನ್ನ ಮಗೆ ಗಡಿ ಕಾಪುನಾಯ ಪನ್ಪುನ ಹೆಮ್ಮೆದ ವಿಚಾರ ಉಂಡು. ಯಾನಾಯನ ದಾಯ ಗಡಿ ಕಾಪೆರ ಕಡಪುರ್ದೆ ಪಂಡ ಇನಿ ನಮ್ಮ ಈತ್ ಪೊರ್ಲುದ ಲೇಸಿನ ಮಲ್ತೊಂದುಲ್ಲ ಪಂದಾಂಡ ಇವರ ವೇದೆ ಕಾರಣ. ನಮ್ಮ ಇಲ್ಲಡಿ ನಮ್ಮ ಫ್ಯಾಮಿಲಿ ದೊಟ್ಟಿಗೆ ಖುಷಿ ಟುಪ್ಪಡೊಂದು ಕಾರಣ ಅವು ಇವರ ಯೋಧನಕುಲು. ಅಂಚೆನೆ ನಮ್ಮ ಭಾರತ ದೇಶದ ಒವೇ ರೀತಿದ ಕಾರ್ಯಕ್ರಮ ಮಲ್ಪಡುಂದಾಂಡಲ ಗಡಿ ಕಾಪುನ ಯೋಧರಿ ಕಾರಣ. ಹೊರ ನಮ್ಮ ಮಾತಲ್ಲ ಕುದುಂತುದು ವೀರ ಯೋಧರಿಗೆ ನಮನ ಕೊರ್ಕನ.
ಭಾರತ್ ಮಾತಾ ಕಿ.
ನಮೋ ನಮೋ ಭಾರತಾಂಬೆ ಸಾರಸ್ವತ ಶರೀರಿಣಿ ನಮೋಸ್ತು ಜಗತಾಂ ವಂದೇ ಬ್ರಹ್ಮ ವಿದ್ಯಾ ಪ್ರಕಾಶಿನಿ ನಮೋ ನಮೋ ಭಾರತಾಂಬೆ ಹಿಮಾಲಯ.